ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇದ್ದೀವಿ ಹೈಕಿಂಗ್ಗೆ ಮಾರ್ಸೆಯಲ್ಲಿ. ಇದು ಅರ್ಧ ದಾರಿ ತಲುಪಿದ ಮೇಲೆ ಮಾರ್ಸೆದು ಸಿಟಿ ವ್ಯೂ. ನಾವು ಆಲ್ಮೋಸ್ಟ್ ರಾಕ್ ಕ್ಲೈಂಬಿಂಗ್ ಮಾಡಿದ್ದೀವಿ ಇಲ್ಲಿ. ನನಗೆ ಹೈಟ್ಸ್ ಅಂದರೆ ತುಂಬ ಭಯ, ಬಟ್ ನನ್ನ ಫ್ರೆಂಡ್ಸ್ ನಂಗೆ ತುಂಬ ಹೆಲ್ಪ್ ಮಾಡಿದ್ರು. ಡಿಸ್ಟೆನ್ಸ್ ವೈಸ್ ಇದೇನು ತುಂಬ ದೊಡ್ಡ ಟ್ರೆಕ್ ಆಗಿರಲಿಲ್ಲ, ಬಟ್ ಎಲಿವೇಶನ್ ತುಂಬ ಇತ್ತು. ಪೀಕ್ ರೀಚ್ ಆದಮೇಲೆ it's a 360 degree view. ಸಮುದ್ರ ಮತ್ತು ಆಕಾಶ ಎಷ್ಟು ಚೆನ್ನಾಗಿ ಮರ್ಜ್ ಆಗ್ತಾ ಇದೆ ಅಂತ. ಈ ವ್ಯೂ ಹೇಗಿದೆ ಅಂತಂದರೆ ಬೆಟ್ಟ, ಸಿಟಿ, ಸಮುದ್ರ, ಐಲ್ಯಾಂಡ್ ಎಲ್ಲನೂ ಒಂದೇ ಜಾಗದಿಂದ ನೋಡ್ಬೋದು. ಆಮೇಲೆ ನಾನು ಅಂದ್ಕೊಂಡೆ ನಾನು ಧೈರ್ಯ ಮಾಡ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ನನ್ನ ಫ್ರೆಂಡ್ಸು ಪಿಕ್ನಿಕ್ ಮಾಡೋಕ್ಕೆ ಜಾಗ ಹುಡುಕ್ತಾ ಇದ್ದಾರೆ. ಇದು ಮಿಲ್ಟ್ರಿ ರೂಯಿನ್ಸ್ ಅಂತ ನಾನು ಓದಿದ್ದೆ. ಇದು ನಮ್ಮ ಪಿಕ್ನಿಕ್ ಸ್ಪಾಟ್ ವ್ಯೂ. ವ್ಯೂನ ಎಂಜಾಯ್ ಮಾಡ್ತಾ ನಾವು ಮಾತಾಡಿಕೊಂಡು ತಿನ್ಕೊಂಡು ಕಾಲ ಕಳೆದ್ವಿ. ಸ್ವಲ್ಪ ರೆಸ್ಟ್ ಮಾಡಿದ್ಮೇಲೆ ನಾವು ವಾಪಸ್ ಹೊರಟ್ವಿ. ನಮ್ಮೆಲ್ಲರಿಗೂ ತುಂಬ ಸುಸ್ತಾಗಿ ಮೈಕೈಯೆಲ್ಲ ನೋವ್ತಾ ಇತ್ತು. ಈ ಗುಹೆ ನೋಡಿ ಮಂಜುಮಾಳ್ ಬಾಯ್ಸ್ ಜ್ಞಾಪಕ ಆಯಿತು. ಇಲ್ಲಿಗೆ ನನ್ನ ಮೊದಲನೇ ವ್ಲಾಗ್ ಮುಗಿಯುತ್ತೆ. ಮುಂದಿನ ವೀಡಿಯೋಲಿ ಸಿಗೋಣ. ಕುಕ್ಕು.